ಹೊನ್ನಾವರ ತಾಲೂಕಿನ ಚಂದಾವರದ ಕಡ್ನೀರು ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ, ರೈತನ ಮಗಳು ರಮ್ಯಾ ಗಿರೀಶ್ ನಾಯ್ಕ್ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೆಂಟು ಪಾಯಿಂಟ್ ಎಪ್ಪತ್ತೆರಡು ಅಂಕ ಪಡೆದು ರಾಜ್ಯಕ್ಕೆ ಒಂಬತ್ತನೇ ಸ್ಥಾನ ಪಡೆಯುವ ಮೂಲಕ ಅಮೋಘ ಸಾಧನೆ ಮಾಡಿ ಕೀರ್ತಿ ತಂದಿದ್ದಾಳೆ.
ನಿತ್ಯ ಕಡ್ನೀರಿನಿಂದ ಹೊದಿಕೆ ಪ್ರೌಢಶಾಲೆಗೆ ಕ್ರಮಿಸಿಯೂ ಈ ಮಹತ್ತರ ಸಾಧನೆ ಮಾಡಿದ್ದಾಳೆ. ಓದಿನಲ್ಲಿ ಸದಾ ಮುಂದೆ ಇದ್ದ ಅಪ್ಪಟ ಗ್ರಾಮೀಣ ಪ್ರತಿಭೆ ರಮ್ಯಾಳಿಗೆ ಶಿಕ್ಷಕರ ಬೋಧನೆ, ತಂದೆ ತಾಯಿ ಮಾರ್ಗದರ್ಶನ ಹಾಗೂ ನಿರಂತರ ಚಟುವಟಿಕೆಯೇ ವಿದ್ಯಾರ್ಥಿನಿಗೆ ಶಾಲೆಗೆ ಮೊದಲ ಸ್ಥಾನ ತಂದುಕೊಡಲು ಸ್ಫೂರ್ತಿದಾಯಕವಾಗಿದೆ. ರಮ್ಯಾ ಕಡ್ನೀರಿನ ಶಶಿಕಲಾ ಹಾಗೂ ಗಿರೀಶ್ ಕೇಶವ ನಾಯ್ಕ್ ದಂಪತಿ ಪುತ್ರಿ. ಮೂಲತಃ ರೈತ ಕುಟುಂಬವಾದರೂ ತಂದೆ ಗಿರೀಶ್ ಕೃಷಿ ಚಟುವಟಿಕೆ ಮೇಲಿನ ಆಸಕ್ತಿಯಿಂದಾಗಿ ಅಪ್ಪಟ ರೈತರಾಗಿದ್ದಾರೆ. ತಾಯಿ ಶಶಿಕಲಾ ಗೃಹಿಣಿಯಾಗಿದ್ದು ಪತಿಯ ಕೃಷಿ ಕಾರ್ಯಕ್ಕೂ ಸಾಥ್ ನೀಡುತ್ತಿದ್ದಾರೆ. ರಮ್ಯಾ ಫಲಿತಾಂಶ ಹೊರಬೀಳುತ್ತಿದ್ದಂತೆ ಈಕೆಯ ಸಾಧನೆಯನ್ನ ಮೆಚ್ಚಿ ಪಾಲಕರು, ಪೋಷಕರು ಸಿಹಿ ತಿನಿಸಿ ಸಂಭ್ರಮ ಪಟ್ಟರು. ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ ರಮ್ಯಾಳ ಈ ವಿಶೇಷ ಸಾಧನೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್, ಪಾಲಕರು, ಶಿಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನನ್ನ ಈ ಸಾಧನೆ ಹಿಂದೆ ನನ್ನ ಶಿಕ್ಷಕರ ಶ್ರಮ ಸಾಕಷ್ಟಿದೆ. ಸತತ ಪರಿಶ್ರಮ, ತಂದೆ ತಾಯಿಯರ ಮಾರ್ಗದರ್ಶನ, ನಿರಂತರ ಓದಿನಿಂದ ಎಂತಹ ಸಾಧನೆಯೂ ಸಾಧ್ಯವಿದೆ. ಸತತ ಪರಿಶ್ರಮದಿಂದ ರಾಜ್ಯಕ್ಕೆ ಒಂಬತ್ತನೆಯ ಸ್ಥಾನ ಹಾಗೂ ಶಾಲೆಗೆ ಮೊದಲ ಸ್ಥಾನ ಸಿಕ್ಕಿದೆ. ಕಲಿಕೆಗೆ ಉತ್ತೇಜನ ನೀಡಿದ ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ ಎಂದು ರಮ್ಯಾ ಗಿರೀಶ್ ನಾಯ್ಕ್ ಹೇಳಿದ್ದಾರೆ. Canara plus news, Honnavar.